ಆದ್ರೆ ನಮ್ಮ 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 ಮನ್ಯಾಗ ಆ ಥರ ತೊಂದ್ರೆ ಬರೋದು ಬೇಡ. ಯಾಕಂದ್ರೆ ಆಕಿಗೆ ಏನು ಅವ್ರ ತಾಯಿ ಶಾಪ ಐತೋ ಏನು ಗ್ರಹಗತಿ ಐತೋ ಗೊತ್ತಿಲ್ಲ, ಆಗಿಲ್ಲ. ನೀ ಮಾತ್ರ ನಾ ಹೇಳ್ದಂಗೆ ಎಲ್ಲ ಮಾಡ್ಕೊತ ಬಂದು ಎಸ್ ಎಲ್ ಸಿಲಿಂದ ನನಗೆ ಹೆಲ್ಪಾಗಿ ನಾ ಹೇಳ್ದಂಗೆ ಮಾಡಿ ಎಲ್ಲರೂ ಬೈತಿದ್ರೆ ಇದನ್ನೊಂದು ನಡ್ಸ್ಕೊಳ್ ಏನು ಮಾಡ್ಬೇಕು ಒಟ್ಟು ಒಂದು ನಿನ್ನ ಮಗ ಅದೊಂದು ಅವ ಅವಂಗೆ ಕೊಟ್ಟು ಬಿಡ್ಬೇಕು. ನಾಲ್ಕು ತಿಂಗಳಿದ್ದಾಗ ಅವ್ನು ಉಡ್ಯಾದಾಗ ಹಾಕ್ಬಿಟ್ಟಿವಿ ರೀ.
ರಾಯಣ್ಣನ ಅರುಣ್,
ಹಾಂ ರೀ, ರಾಯಣ್ಣ. ಹ್ಞೂ, ಅದನ್ನ ಹೇಳಿದೇನೆ ರೀ ಅವ್ನು. ಅವ ಹೇಳಿದ್ಕೆ ಅವ ಅಂದ, ಈಗ ಯವ್ವ ಇವಂಗೇನು ಮಗನ ಖಬರಿಲ್ಲ ಅಂತ. ಮಗನ ಖಬರಿಲ್ಲ ಅಲ್ಲೇಪ್ಪ, ನೀನೇ ಎಲ್ಲ ಮಾಡಲಿ ಅಂತ ಬಿಡ್ತಾನ ಅವ. ಇವ ತನ್ನ ಮಗನ ಖಬರ್ಲಿಲ್ಲ ಹಂಗೆ ರೀ.
you are you are such a great personality Arun. ನಿಜ ಹೇಳ್ತೀನಿ, ನಂಗೆ ಭಾಳ
ಅದು ಎಲ್ಲದಕ್ಕಿನ್ನ ಅದೊಂದು
ನಮ್ಮ ಅತ್ತಿಗೆ ಮಕ್ಕಳಿಲ್ಲ ಅಂತ ನನಗೆ ಹೇಳಕ್ ಬೇಜಾರು.
ಹತ್ತಿರವಾಗಿದ್ದು ನನಗೆ.
ನಮ್ಮ ಮನೇಲಿ ಒಂಬತ್ತು, ನಮ್ಮಮ್ಮ ಅಂತಳ ಒಂಬತ್ತು ಬಾಗಿಲು ತೆಗ್ದವು, ಒಂದು ಬಾಗಿಲು ಮುಚ್ಚೈತಿ, ಅದೇ ನಮ್ಮ ಅತ್ತಿಗೆ.
ಇನ್ನೊಂದು ಬಾಗಲ್ರಿ ಅದೊಂದು ರೀ.
ಒಂದೊಂದ್ಸಲ ಅಂತೈತಿ ನಮ್ಮಮ್ಮ, ಇಲ್ಲ ನಾನೇ ಹೋಗ್ತೀನಿ, ಹೋಗಿ ನಿಮ್ಮ ನಿಮ್ಮ ಅಣ್ಣನ ಹೊಟ್ಟೆ ಹುಟ್ಟಿ ಬರ್ತೀನಿ.
ಹ್ಞೂ, ಯಾಕಂದ್ರೆ ಹತ್ತು ವರ್ಷ ಆತಲ್ಲ ರೀ.
ಅವಾಗ ನಮ್ಮ ಅಣ್ಣ ಅಂತ ನಂಗೆ ಮಕ್ಕಳೇ ಬೇಡ ಬೇ.
ನಾವು ನನಗೆ ನಾವು
ಅವಾಗ ನಾ ಅಂತೀನಿ, ಆತ್ ನಿನಗೆ ಮ ನನ್ನ ಮಗನ ನಿಮ್ಮ ನನ್ನ ನನ್ನ ನಿಜ ಆ್ಯಸ್ ಪರ್ ಆಧಾರ್ ಎಲ್ಲ ಚೇಂಜ್ ಮಾಡ್ಕೊಟ್ಟು. ಆಮೇಲೆ ನಾನು ಒಬ್ಬನೇ ಅಲ್ಲ, ನನ್ನ ಹೆಂಡ್ತಿನೂ ಸಹ, ಅಕ್ಕ ನಿಂದ ಮಗ ಅದ, ನೀನ ನೋಡ್ಕೋ, ನಮ್ಗೆ ಐತಿಲ್ಲ ಈಗೊಂದು, ನನಗೊಂದು ಮಗಳು ನಿನಗೊಂದು ಮಗ ಸಾಕು. ನಮ್ಮ ನಮ್ಮಣ್ಣ ಭಾಳ ಚಲೋ, ನಾ ಕೆಟ್ಟವ ಇನ್ನ ನಂಗೆ ಗೊತ್ತೈತಿ ನಾ ಕೆಟ್ಟವ, ಬಟ್ ಅವಂಗ ಕಷ್ಟ.
ನಮ್ಮ ದೊಡ್ಡ ಮಗ ಭಾಳ ಒಳ್ಳೆಯವ ಖರೆ, ಆದ್ರೆ.